ಅಕ್ಕ, ಇದೆಲ್ಲ ಕಿತಾಪತಿ ಬಾವರ್ದಯ ಬಾವರ್ದಯ. ನೀನು ಬಾವನ ಜೊತೆ ಜಗಳಾಡು, ಬುಟ್ ಕಿಟ್ಕೊಡ್ಬೇಡ ನೀನು. ಅವ್ರ ಜೊತೆ ಜಗಳಾಡು. ಮಾನ್ಗೆಟ್ಟವ್ರು ಇವರೇ ಸರಿಲ್ಲ ಕತೆ. ನಾವ್ಯಾಕೆ ಅವ್ರನ್ನ ಬೈಯೋದು? ಹೋಗ್ಬಿಟ್ಟು ಹೋಗ್ಬಿಟ್ಟು ತಗೊಂಡು ಹೋಗೋದು ತಗೊಂಡ್ ಬರ್ಲಿಲ್ಲ. ಎಂತ ಮಾನ್ಗೆಟ್ಟವ್ರ ಇವ್ರು. ಹ್ಞೂ, ಬರ್ಲಿ ಅಂತ ಕಾಯ್ಕೊಂಡ್ ಕೂತೀವಿ. ಬುಟ್ಟನ ಬರ್ಲಿ, ಸುಮ್ಮನಿರು, ಮಾಡ್ತೀನಿ. ಆ, ಅಮ್ಮ ಅಮ್ಮ, ಯಾಕ್ರವ ಗಂಗೆ ಗೌರಿ, ಏನು ಊಟ ಮಾಡಿದ್ರ? ಊಟಕ್ಕೆ ಬರೋಣ. ಇನ್ನೇನು ತಿನ್ನೋದೇ ಕೆಲಸ ಮನೇಲಿ? ಇನ್ನೇನು ಇಲ್ವಾ ನಮ್ಗೆ? ಬರೀ ತಿನ್ನೋದೇ ಕೆಲಸವ? ಆಗ್ಲೇ ಸಂಜೆ ತಂದಕರ ಯಾರೋ ಮಟ್ಟವ್ರು ಯಾರೋ ಕೂತ್ಕೊಂಡು ಕೂತ್ಕೊಂಡು ಮನೇಲಿ ಖಾಲಿ ಮಾಡೋದೇ ಕೆಲಸ ಅಲ್ವಾ? ಹಂಗಲ್ಲ ಕಣ್ರವ, ಊಟ ಮಾಡಿರದ ಕೇಳ್ದೆ ಯಾಕೆ ಉಣ್ಣಲ್ರ? ಊಟ ಇರ್ಲಿ, ನಿನ್ ಮಗ ಬರ್ತಾನಲ್ಲ, ನಿನ್ ಮಕ್ಳಿಗೆ ಹೇಳು. ಆ ಮೊದ್ಲು ಆ ವಾಷಿಂಗ್ ಮಿಷಿನ್ ಇಸ್ಕೊ ಬಂದ್ರೆ ಸರಿ ನೀನು. ನಾವು ಏನಾದ್ರು ಬೀದಿಲಿ ಜಗಳಾಡಿ ಮಾನ ಮರ್ಯಾದೆ ಕಳಿಬೇಡ್ದು ಅನ್ಕೊಂಡು ಇಲ್ಲಿ ಬಂದಿರೋದು. ಹೋಗಿ ಇಸ್ಕೊ ಬಂದ್ರೆ ಸರಿ, ಇಲ್ಲಾಂದ್ರೆ ಮನೆ ಕುರ್ಬೇಡಿ ಅಂತ ಹೇಳ್ಬೇಕು ನೀವು. ನಾನೇನಾರು ಹೇಳದ್ರವ? ಆ ಪಟಿ ಹೇಳಿ ಹೇಳಿ ನನಗೂ ಸಾಕಾಯ್ತು. ಏಳ್ ಮಾತು ಕೇಳಕ್ಕಿಲ್ಲ, ಕಾಕೆ ಕೇಳಕ್ಕಿಲ್ಲ. ಇವ್ರು ಯಾಕೆ ಹುಚ್ಚುಚ್ಚರಂಗ್ ಆಡ್ತಾರೆ? ಹೋದ್ರು ಹೋಗ್ಲಿ ಬಿಡಿ, ಬೇಕಾದ್ರೆ ತಂದ್ಕೊಟ್ಟನಂತೆ. ಅಲ್ಲ ಕಣಮ್ಮ, ತಂದ್ಕೊಡ್ದೈತೆ ಅಂತ ಕೇಳ್ತೀಯಲ್ಲ, ಅವ್ರು ಸರಿಯಾ ಮಾಡಿರೋದು? ಅಲ್ಲ ಕಣಮ್ಮ, ಬೇರೆ ಕೊಟ್ರು ಬೇಕಾದ್ರೆ ಸಹಿಸ್ಕೊತೀವಿ. ಆ ಮುಂಡಿಗೆ ನಾನು ಏನ್ ಕೊಟ್ರು ಸಹಿಸ್ಕೊಳಲ್ಲ ಕಣಮ್ಮ. ನಮ್ಗೆ ಹೊಟ್ಟೆ ಕೆಚ್ಚು ಕಣಮ್ಮ. ಅವಳು ನಮ್ಗೆ ಎಷ್ಟು ಹೊಟ್ಟೆ ಉರ್ಸಿದಳು. ಇವತ್ತು ಬಾಡಿಗೆ ಮನೆ ನೀರಾಗ ಮಾಡೋಣ ಕಣಮ್ಮ. ಅವಳು ಮಾತ್ರ ಮನೇಲಿರ್ಬೇಕು, ನಾವೆಲ್ಲ ಬಾಡಿಗೆ ಮನೇಲಿರ್ಬೇಕು. ಅವಳು ಚಿನ್ನ ಒಡವೆ ಹಾಕೊಂಡು ಹೊರಾಡ್ಬೇಕು, ನಾವು ಬರೀ ಕತ್ತಲ್ಲಿರ್ಬೇಕು ಅಲ್ವಮ್ಮ? ನಿನ್ಗೆ ಹಂಗೆ ತಾನೇ ಕಿರಿ ಸೊಸೆನೇ ನಿಂಗೆ ಚೆನ್ನಾಗಿರ್ಬೇಕು, ನಾವೆಲ್ಲ ಹಾಳಾಗ್ಬೇಕಲ್ವಾ? ನೀನ್ ಅದನ್ನ ತಾನೇ ಕೇಳೋದು. ನಿನ್ಗೆ ಹಂಗೆ ತಾನೇ ನಿಂಗೆ ಹೆಚ್ಚು. ಸುಮ್ಮನೆ ನೀನು ನಮ್ಮ ಜೊತೆ ಇದ್ಕೊಂಡು ನಾಟಕ ಆಡ್ಕೊಂಡು ನಮ್ಮ ಜೊತೆಗಿದೀಯಾ ನೀನು? ಬೇಕಾಗಿಲ್ಲ ಕಣಮ್ಮ, ನೀನು ಬೇಕಾಗಿಲ್ಲ. ನೀನು ಏನಾರೇ ಮಾಡು, ಅವಳ ಜೊತೆ ಮೂರು ದಿನ ಇರು, ನಮ್ಮ ಜೊತೆ ಮೂರು ದಿನ ಇರು ಅಷ್ಟೇಯಾ. ಅವಳ ತ ಮೂರು ತಿಂಗಳಿರು, ನಮ್ಮ ತ ಮೂರು ತಿಂಗಳಿರು. ನಮ್ಗೆ ಅಮ್ಮ ತೀಟೆ ಬಂದಿದ್ದದು ನೀನು ಇಸ್ಕೋಬೇಕು ಅಂತ. ನೀವು ಸರಿಲ್ಲ, ನಿಮ್ಮ ಮಕ್ಕಳು ಸರಿಲ್ಲ ಕತೆ. ನಿಮ್ ಕಥೆನೇ ಬೇಡಿ ನಮ್ಗೆ. ನಮ್ಗೇನೋ ಯಾವ ಜನ್ಮದಲ್ಲಿ ಯಾವ ಕರ್ಮ ಮಾಡಿದ್ವೋ ಏನೋ, ನಮ್ಗೆ ಯಾರು ಸರಿ ಬರಕಿಲ್ಲ. ನೋಡಮ್ಮ, ನೀನು ಅಲ್ಲಿರು. ನೀನು ಹೆಂಗ ಅವ್ರಿಗೆಲ್ಲ ಆಸ್ತಿ ಮನೆ ಪಾಲನೆ ಕೊಟ್ಟಿದೀಯೋ ಹಂಗೆ ನೀನು ಅಲ್ಲಿರು. ನಮ್ಮ ತವೇನು ಇರೋದು ಬೇಕಾಗಿಲ್ಲ ಕಣಮ್ಮ, ನಾವು ಆರಾಮಾಗಿವಿ, ಸರಿಯಾ? ನೀನು ಇರ್ತೀನಿ ಮಾಡ್ತೀನಿ ಅಂದ್ರೆ ಮಾತ್ರ ಸುಮ್ಮನೆ ಇಕ್ಕಿಲ್ಲ. ಅಯ್ಯವ್ವ, ಇಷ್ಟಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿರವ ನೀವು? ಇಷ್ಟಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿದೀಯಾ? ಏ, ಕೋಪ ಮಾಡ್ಕೋಬೇಡಿ, ನಾನು ಹೇಳ್ತೀನಿ ನನ್ನ ಮಕ್ಕಳಿಗೆ, ಸುಮ್ಮನಿರು. ಅವ್ವ, ನಾನು ಬೇಕಾದ್ರೆ ಸತ್ತೋಗ್ಬಿಡ್ತೀನಿ, ನಿಮ್ ಬಿಟ್ಟು ಇರಕ್ಕೆ ಆಯ್ಕಿಲ್ಲ ಕಣ್ರವ ನನಗೆ. ನೀವೇ ನನ್ನ ಮಕ್ಕಳು ಅನ್ಕೊಂಡು ನಾಲ್ಕು ಕಾಲದಿಂದ ಅನ್ಕೊಬಿಟ್ಟಿನಿ. ನಿಮ್ಮನ್ನ ಮದುವೆ ಮಾಡ್ಕೊಬತ್ತಂತವಿಂದ ಅವಳು ನಾನು ಮದುವೆ ಮಾಡ್ಕೊ ಬಂದಿದ್ದಾನ. ಆ ನನ್ನ ಮಗ ಗಂಟೆ ಬಂದವಂತಾನೆ, ಅದಕ್ಕೆ ಅವಳು ಅಲ್ಲೇ ಸಾಯ್ಲಿ. ನಾನು ಮಾತ್ರ ಹೋಗುವಂತ ಅನ್ಬೇಡಿ. ನೀವು ಕೊಟ್ರೆ ತಿನ್ಕೊಂಡು ಬಿದ್ದಿರ್ತೀನಿ ಕಣ್ರವ. ನಾನು ಇಲ್ಲಿವರೆಗೆ ನಿಮ್ಗೆ ತೊಂದರೆ ಕೊಟ್ಟಿದ್ದಾನ? ಹನ್ನೆರಡು ಇಪ್ಪತ್ತು ಕೆಲಸನೂ ನಾನೇ ಮಾಡ್ಕೊಂಡು ಹೋಗ್ತೀನಿ, ಬಟ್ಟೆ ಒಗಿತೀನಿ, ಪಾತ್ರೆ ಬಿಡ್ತೀನಿ, ನೆಲ ಸಿಡ್ತೀನಿ, ನಿಮ್ಮ ಮುಂದಕ್ಕೆ ಅಡುಗೆ ಮಾಡಿ ಇಕ್ತೀನಿ. ಇಲ್ಲ ನಿಮ್ಮ ಕೈ ಮಾಡಿಸ್ಕೊಂತ ಇದ್ದಾನ? ಆ ನಂಗೆ ಎಲ್ಲಿ ನೆಮ್ಮದಿ ಇರ್ತದೆ ಅಲ್ಲಿ ಇರ್ತೀನಿ ತಾನೇ. ನೀವು ಯಾಕ್ರವ ನಾನು ಹೋಗಿ ಹೋಗಿ ಅಂದಿರಿ? ಅಯ್ಯ, ಅದೇ ಹಂಗಾಡಿರಿ? ಮುದ್ಕುರ್ ದುಡ್ಡಲ್ಲಿ ದುಡ್ಡು ಮಡಿಕದೀನಿ ಒಂದು ಇಪ್ಪತ್ತು ಸಾವಿರವ. ನನಗೆ ಯಾವಾಗ ನನ್ನ ಹಾಟ್ ಕಳ್ದಿರೋ ತಂದ್ರು ಆಗಲೇ ನನ್ಗೆ ಕೋಪ ಬಂದ್ಬಿಡ್ತು. ನನ್ನ ಸೊಸೆಯರ್ಗೂ ಬೇಕಲ್ಲ ಅಂದ್ಬಿಟ್ಟು ಐನೂರು ಸಾವಿರ ಉಳ್ಸ್ಕೊ ಉಳ್ಸ್ಕೊಂಡು ಅಕೌಂಟಲ್ಲಿ ಇಪ್ಪತ್ತು ಸಾವಿರ ದುಡ್ಡದೆ, ನಿಮಗೆ ತಂದು ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ. ವಾಷಿಂಗ್ ಮಿಷಿನ ಸುಮ್ಕಿರಿ. ಯಾಕಂಗಂದಿರಿ? ನೋಡ್ರವ, ಈ ಪೆಟ್ಟು ಇಷ್ಟಕ್ಕೂ ನೀವು ಬೇಡ ನಮ್ಮಮ್ಮ ನಮ್ಮ ಜೊತೆಗೆ ಅಂದ್ರೆ ನಾನು ಹೋಗಿ ಆ ರೂಮಲ್ಲಿ ಇಟ್ಕೊತೀನಿ. ಅವಳ ಹತ್ರ ಮಾತ್ರ ನಾನು ಇಟ್ಕೊಳಕಿಲ್ಲ. ನನ್ಗಂತೂ ಬೇಕಾಗಿಲ್ಲ ಕಣವ, ಬೇಕಾಗಿಲ್ಲ. ತಮಾಸಿಗಂದ ಕಣಮ್ಮ, ಅಮ್ಮ ಏನಂದ ಅಂದ್ಬಿಟ್ಟು ತಮಾಸಿಗಂದ. ಹ್ಞೂ ಹೋಗಮ್ಮ, ಊಟ ಮಾಡು ಹೋಗು ನೀನು, ಕಂಟಸ್ಕೊಂಡಿರ್ಬೇಡ. ಗಂಗೆ, ತಮಾಸಿಗಲ್ವ ನಾವು ಅಂದಿದ್ದು ಅಮ್ಮನ ಹೋಗು ಅಂತ? ಕಣಕ, ನೀನು ನನ್ನ ಮಾತಾಡ ತಮಾಸಿನ ಅಲ್ವಕ? ಯಾವಾಗ ಸೀರಿಯಸ್ ಆಗಂದಿದ್ಯಾಕ? ಹ್ಞೂ ಕಣಮ್ಮ, ತಮಾಸಿಗೆ ಅಕ್ಕಂಗ್ ತಮಾಸಿ ಮಾಡೋದು. ಏನಕ್ಕಂದ್ರವ, ನೀವು ಚೆನ್ನಾಗಿತ್ತು ಬಿಟ್ರೆ ಅಕ್ಕ ತಂಗಿರಿಬ್ರು ನಂಗೆ ಅಷ್ಟೇ ಸಾಕು.
ಬೇಜಾರ್ ಮಾಡ್ಕೊಬಿಡ ಕಣಮ್ಮ, ಇಷ್ಟು ಗಂಟ ಅಂದ್ವಲ್ಲ ಅದಕ್ಕೆ ನಮಗೂ ಬೇಜಾರಾಗ್ಬಿಡ್ತು ಕಣಮ್ಮ. ಅದ್ಕಂಗ ಅಂದು ಬೇಜಾರ್ ಮಾಡ್ಕೊಬಿಡ ಕಣಮ್ಮ. ಅಮ್ಮ ಇವನ್ ಮಾತೇಳಣ, ನಿನ್ ಕಂಡ್ರೆ ನಮ್ಗೆ ಅಯ್ಯೋ ಅನ್ಸ್ತದೆ. ನಿಮ್ಮ ಮಕ್ಳು ಮನೆಯಲ್ಲ ಕಂಡು ಬಿಟ್ರೆ ನಮ್ಗೆ ಅವ್ರ ಎರಡು ಬಿದ್ರೆ ಆಗಲ್ಲ ಕಣಮ್ಮ. ನಾವು ಅದು ಸುಮ್ಮನೆ ಐಕ್ಲ ಕಣಮ್ಮ. ಇರವ ಕ್ಯಾಕುರ್ಸಿ ಬಿಡ್ ಬಿಟ್ಬಿಟ್ಟು ನಿಂತ್ಕೊಂಡ್ರೆ ಅದ ಕ್ಯಾಕುರ್ಸಿ ಉಗಿರಿ ಅವ್ರನ್ನ ಚಂದ ಉಗಿಬೇಕು. ನಾನು ಉಗ್ದಿ ಉಗ್ದಿ ಸಾಕಾಗಿನಿ. ಮೊದ್ಲು ಇರ್ತೀರ ಚೆನ್ನಾಗೇನು ರಾಣಿ ರಾಣಿ ರಂಗವ್ರೇ ಇರ್ತಿರು, ಅವ್ರಿಗೆ ಸೇವೆ ಮಾಡೋದ್ಬಿಟ್ಟು ನೀವು ಆ ಪೆದ್ ಮುಂಡೆ ತಕೊಟ್ಟಿದ್ರಂತ ಬೋದೆ ಕತೆ ನಾನಿವೇ. ನೀವೇನು ತಲೆ ಕೆಡ್ಸ್ಕೋಬೇಡಿ. ಅವರೆಲ್ಲ ಕೆಲಸ ಮಾಡಿದ್ರೆ ನನಗೆ ಹೊಟ್ಟವ್ರಿ ಅಲ್ವಪ್ಪ. ನೀವಿಬ್ರು ಸಂಕಟ್ಬಿಟ್ರೆ ನಿಮ್ಗೂ ತಂದು ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡಿ. ವಾಷಿಂಗ್ ಮಿಷಿನ ನೀವೇನು ತಲೆ ಕೆಡ್ಸ್ಕೋಬೇಡಿ. ಹಾ ಸರಿ ಸರಿ. ಯಾಕ ಸುಮ್ಮನೆ ಯಾಕೆ ಜಗಳಡಿಯೇ? ಆ ಮುದುಕಿ ತಂದು ಕೊಡ್ತಾರಲ್ಲ ಬಿಡು. ನಿನ್ ಬಾಯಿ ಇಟ್ಟಕ ಮುಚ್ಚು. ಅವ್ರ ಕೋಪದಲ್ಲಿ ಇದೇ ಕೋಪದಲ್ಲಿ ಚಂದಾಗಿ ಉಕ್ಕಳದ.
ಗೇ ಹೋಗು, ಅಣ್ಣಗೂ ಇಟ್ಟಿಕಪ್ಪ ಹೋಗು.
ಆ ಇಟ್ಟ ಮಾಡಿ ಮಾಡಿ ಮಡ್ಗಿವಿ, ಬಂದ ತಕ್ಷಣ ನುಂಗಿವ್ರಿ ಅನ್ನಕ್ಕೆ.
ಗೌರಿ, ಏನ್ ಗೌರಿ ನೀನು ಮಾತಾಡ್ತೀರ ಚಂದ ನೀನು? ಓ ಏನ್ ಬತ್ತಾ ಬತ್ತಾ ಜಗಳ ಆಡ್ಕೊಂಡಿದ್ದಿದ್ದಲ್ಲ ನೀನು?
ಅದಕ್ಕೆ ಬಾವಂಗ್ ಹರ್ಚಿರಿ ಮೆತ್ತ ಕರ್ಚಿ. ಓ ಗಂಟ್ಲು ಹರ್ಕಬೇಡ್ವಾ? ಹರ್ಕೊಬಿಟ್ರೆ ಇಲ್ಲಿ ಎದ್ರಕೊಬಿಟ್ರ ಇಲ್ಲಿ ಎದ್ರಕತ ನೀನ್ ಯಾರೋ ಬುದ್ಧಿ ಕಲಿ ಮನಾಳ.
ಅನ್ನೇ ಮಾತಾಡಿ.
ಕೊಟ್ರಲ್ಲ ತಗೊಂಡೋಗತ್ತಲ್ಲ ತಮ್ಮನ್ನಲ್ಲ, ತರ್ಬೇಕು ತಾನೇ ತರ್ಬೇಕು. ಆ ಅವ್ನು ಕೊಟ್ರು ನೀನ್ ತರ್ಲಿಲ್ಲ ಅಂದ್ರೆ ಕಿತಾಪತಿ ನಿಮ್ ಇಬ್ಬರದೇ ಅಂತ ಗೊತ್ತಾಯ್ತು ನನ್ಗೆ. ಗೊತ್ತಾಗೋಯ್ತು ಕಿತಾಪತಿ ಅಂತ. ಮಾನ ಮರ್ಯಾದಿಲ್ವಾ ನಮ್ಗೆ? ಆಗದೆ ಜೊತೆಗೆ ಹೋಗಿ ಹೋಗಿ ನೀವು ಚೆನ್ನಾಗಿರ್ತಿದ್ರಲ್ಲ. ಹಾ ಮಾನ್ಗೆಟ್ಟವ್ರೆ, ಮರ್ಯಾದಿಲ್ದಿರವ್ರೆ ನೀವು. ಕಿತ್ತೋದಾಟ ಆಡ್ತಾರೆ, ಕಿತ್ತೋದಾಟವ ಕಿತ್ತೋದಾಟ ನೀ ಕೆಲಸ ಎಲ್ಲ ಮಾಡೋದು.
ಏನ್ ಮಾತಾಡ್ತಾ ಇದ್ದೀಯ? ಯಾರನ್ನ ಕಿತ್ತೋದವ್ರು ಅಂತ ಇರೋದು ನೀನು? ಯಾರನ್ನ ತುಳ್ದಾಕ್ಬಿಡ್ತೀನಿ ನೀನ?
ಹುಟ್ಟು ನೋಡಿದ್ಮೇಲೆ ಗೊತ್ತಾಗೋದು ಏನು ಅಂತ, ನಾನೇನಂತ ತೋರ್ಸೋದು.
ಏನ್ ಮಾಡಿ ಏನ್ ಮಾಡಿ ಅಂತ ಏನ್ ಮಾಡಿ ಅಂತ ನೀನ್ ಕೇಳ್ತಾ ಇರೋದು?
ಬಾ ಬುಡಿ, ಓ ಚೆನ್ನಾಗಿ ಮಾತಾಡ್ತಿದ್ರಿ ಬುಡಿ, ಅದು ಕಕ್ಕಂಗ್ ಹೊಡೆದ್ರಿ.
ಬಾಯಿ ಮುಚ್ಕೊಂಡು ನಿಂತ್ಕೊಬಿಟ್ಟು ನೀನು ಮಾತಿಗೆ ತಡೆದ್ರೆ ನೀನು ನಿನ್ಗೊಂದೇ ಕೊಟ್ಬಿಡ್ತೀನಿ ನೋಡೀಗ. ಓ ನೋಡ್ತಾನೆ ಇವ್ನಿ ನೋಡ್ತಾನೆ ಇವ್ನಿ ಅಕ್ಕ ಅತ್ತಂಗೆ ಅತಿ ಆಯ್ತು ಅತಿ ಆಯ್ತು. ಮಾನ ಮರ್ಯಾದೆ ಬೇಕು, ಮಾನ ಮರ್ಯಾದೆ. ನೀವೇ ಸರಿಯಾ ಈ ಥರ ಆಡೋರು? ಮರ್ಯಾದಿಲ್ಲ ಒಂಚೂರುವೆ, ಯಾರಿಗಾದ್ರೂ ಮರ್ಯಾದೆ ಇಲ್ಲ. ಏನು ನಿಮ್ಮ ಕತೆ ಏನು ಗಂಗೆ? ಜಾಸ್ತಿ ಆಯ್ತದೆ ನಿಮ್ಗೇನು ಕಮ್ಮಿ ಮಾಡಿದವು? ಗೇದು ಗೇದು ತಂದಾಗ್ತವೆ, ತಿನ್ಕೊಂಡು ತಿನ್ಕೊಂಡು ಸುಮ್ಮನೆ ಕುಂತಿದ್ದೀರಾ? ಇಲ್ಲ ಮಕ್ಕಳನ್ನ ಸರಿಯಾಗಿ ನೋಡ್ಕೊಂಡಿರಾ? ಇಲ್ಲ ಮನೇಲಿ ಕೆಲಸ ಮಾಡಿರಾ? ಇಲ್ಲ ಹಿಟ್ಟು ಮಾಡಿರಾ? ಇಲ್ಲ ಬಟ್ಟೆ ಒಗ್ದಿರಾ? ಅದನ್ನೆಲ್ಲ ಮುತ್ಕಿ ಕೈ ಮಾಡಿಸ್ತಾ ಇದ್ದೀರಿ. ಮಕ್ಕಳನ್ನ ಏನಾಯ್ತು ಅಂತ ಚೂಟಿ ಕಿಕ್ಕಿಲ್ಲ. ಆ ಕಂದಗಳು ಅಲ್ಲ ಓಡಿ ಇಲ್ಲಿ ಓಡಾಡ್ತಾ ಕೂತವೆ. ನಮ್ಮ ತಕೋದ್ರೆ ನಮಗೆ ಬಾಯ್ ಮಾಡ್ತಿದ್ದೀರಿ, ಹೋದ್ರೆ ಮಾಲ್ ತಕ ಬಾಯ್ ಮಾಡ್ತಿದ್ದೀರಿ. ಏನು ನಿಮ್ಮ ಕತೆ ನಿಮ್ಮದು ಏನು ಅಂತ? ನಾನು ಎದ್ರುಕೊಂಡು ನಿಮ್ಮ ಇಬ್ರಿಗೆ ಎದ್ರುಕೊಂಡ ಸುಮ್ಮನಿಲ್ವಲ್ಲ, ಹೆಣ್ಮಕ್ಳ ಮೇಲೆ ಕೈ ಮಾಡಬೇಡ ಅಂತ ಸುಮ್ಮನಿರೋದು, ಮರ್ಯಾದೆ ಕೊಟ್ಕೊಂಡು. ಓ ನೋಡ್ ನೋಡಿದವರೆಲ್ಲ ಉಗಿತಾ ಕೂತವ್ರೆ, ನೀವೊಂದು ಗಂಡಸ್ರು ಕುಲವ ಇಡ್ತೀರಾ, ಬಿಟ್ಕೊಂಡ್ ಬಿಟ್ಕೊಂಡು ಹೋಗಿದ್ದೀರಿ ಅಂತ. ನಾವು ಹೆಣ್ಮಕ್ಳು ಹೊಡಿಬಾರ್ದು, ಹೆಣ್ಮಕ್ಳು ನಮ್ಗೊಂದು ತಿರ್ಕೊಂಡು ಹೊಡೆಯಲ್ಲ ಅಂತ ನಾವು ಈ ವಯಸ್ಸಿಗೆ ಬುದ್ಧಿ ಕಲಿಬಾರ್ದು ಅಂತ ನಾವು ಸಹಿಸ್ಕೊಂಡು ಹೋದ್ರೆ ನೀವು ಹೆಚ್ಕೊಂಡಿದ್ದೀರಾ? ನೀವು ಹೆಚ್ಕತ ನೀವು? ಆ ಇವರೆಲ್ಲ ನಮ್ಮ ಕೈಲಾಗ್ದಿರೋರು ಅನ್ಕೊಂಡ್ಬಿಟ್ಟಾರೆ ಕಣಣ್ಣ. ನಾವು ಸುಮ್ಮನಿವೆಲ್ಲ ಬಾಯಿ ಮುಚ್ಕೊಂಡು ಅದಕ್ಕೆ ಎಲ್ಲ ಕೈಲಾಗ್ದಿರೋರು ಗೋವಿಂದ ಗೋಪಾಲ ಸುಮ್ಮನಂಗ ಆಡ್ತಾರೆ ಅನ್ಕೊಂಡ್ಬಿಟ್ಟವ್ರೆ. ಬೇಕು ಅಂದ್ರೆ ಇವ್ರನ್ನ ಕೊಲೆ ಮಾಡ್ಬಿಟ್ಟು ಎಸ್ತು ಬಿಡೋಕೆ ಹೆಸಲ್ಲ ನಾವು. ಹೋಗ್ಲಿ ಅನ್ಬಿಟ್ಟು ಸುಮ್ಮನಿವೆಲ್ಲ. ಅದಕ್ಕೇನೋ ಹಾಗೆಲ್ಲ ಹಂಗೆಲ್ಲ ತಪ್ಪೆಲ್ಲ ಮಾಡಿದಾಗ ನಿಮ್ಮನ್ನ ಕರ್ಕೊಂಡ್ಬಂದಿವಿ. ಈಗ ಐಕ್ಳು ನೋಡ್ಕೊಂಡು ಇರ್ಲಿ, ನಾವು ಏನೋ ಮಾಡ್ಕೊಂಡು ಹೋಗ್ಲಿ ಅಂತ ಬಾಯ ಮುಚ್ಕೊಂಡಿದ್ರೆ ಇವ್ರು ಹಿಂಗೆ ಆಡ್ತಾವ್ರೆ. ಹೇಳೋಣ, ನಿಜ ಮಾತಾಡೋಣ. ಇವಳು ಪುಂಡು ಪುಟ್ಬೇಕು, ಇವಳು ಪುಂಡಿಗೆ.
ನಾನೇನ್ ಮಾಡ್ದೆ? ನಾನೇನು ಮಾಡೇ ಇಲ್ಲ, ಸುಮ್ಮನಿದ್ ಬಿಡಿ.
ಏನಪ್ಪ ಹುಲಿ ಥರ ಎಗುರ್ತಿದ್ದಳು, ಇಲ್ಲಿ ಥರ ಸೌಂಡ್ ಬಿಡ್ತಾ ಇದ್ದಿ? ಹಾ ಇನ್ನೊಂದ್ ಸತಿ ಅದೇ ಫ್ರಿಜ್ಜು, ಅದೇ ವಾಷಿಂಗ್ ಮಿಷಿನ್ ಅದ್ಯಾಕೆ ತಂದಿಲ್ಲ, ಇದ್ಯಾಕೆ ತಂದಿಲ್ಲ, ಇದ್ನ್ಯಾಕೆ ಅವ್ರು ಕೊಟ್ರಿ, ಅದ್ನ್ಯಾಕೆ ಇವ್ರು ಕೊಟ್ರಿ ಅಂತ ಇಬ್ರು ಕೇಳಿದ್ರು ಇಬ್ರು ವಾಷಿಂಗ್ ಮಿಷಿನ್ ಹಾಕ್ಬಿಟ್ಟು ಹಂಗೆ ಒಗ್ದು ಬಿಡ್ತೀನಿ. ಏ ಲಾಸ್ಟು ಗಂಗೆ, ನೀನು ಹೇಳಿ ಮತ್ತೆ ಕೇಳು ಸರಿ ಆಯ್ತು ಗಂಗೆ, ನಾವು ಹೇಳಿ ಹೇಳಿ ಸಾಕಾಗಿವಿ. ಇವ್ಳು ಕೊಡ್ನಲ್ಲ ಅದು ಕೊಡ್ದಲ್ಲ ನಿನ್ ಕೊಡ್ತೀನಿ ನಾನುವೇ. ನಿಮ್ ನಿಮ್ ತರ್ಲೆ ಕೆಲಸ ಸಾಕಾಗ್ಬಿಟ್ಟು ನಿಮ್ಗೆ ಹಸ ತಂದು ಕೊಡೋದು ಅನ್ಕೊಂಡಿವ್ನಿ. ಹಸು ತಂದು ಕೊಡ್ತೀನಿ, ಮೇಯ್ಸ್ಕೊಂಡು ಬಂದು ಹಾಲು ಕರ್ದು ಡೈರಿಗೆ ಹಾಕ್ಬಿಟ್ಟು ನೀವು ಹೊಸ ಮೇಯ್ಸ್ಕೊ ಬರ್ಬೇಕು. ಹಾಲು ಕರ್ದು ಡೈರಿಗೆ ಹಾಕ್ಬೇಕು, ಹೂವು ಗಂಟೆ ಅಡುಗೆ ಮಾಡಬೇಕು, ಸ್ಕೂಲ್ ಐಕ್ಳು ಸ್ಕೂಲ್ ಕಳಿಸ್ಬಿಟ್ಟು ಹೋಗ್ಬೇಕು. ನಮ್ಮ ಅವ್ರ ಕೆಲಸ ಕೆಲಸ ಹೇಳಿದ್ರಂತೆ ಒಂದ್ಸತಿ ಇವಳು ಈ ಗಂಗೆ ಮಾಡ್ತೀನಿ ಇವಳನ್ನ. ಈ ಗಂಗೆಯ ಅಣ್ಣ ನೀನು ಏನಾರ ಮಾಡೋಣ, ಈ ಗಂಗೆ ಮಾತ್ರ ನಾನು ಹಂಗೆ ಕೊಚ್ಚಾಗಿ ಕಳಿಸ್ಬಿಡ್ತೀನಿ ಅಷ್ಟೇ. ಮತ್ತೆ ಏನು ವಾಸ್ಕಿಸಿನ ಮೀನ್ಸ್ ಸುದ್ದಿಗೆ ಎತ್ತ ಬಿಟ್ರೆ ಮಾತ್ರ ಕೊಲೆನೇ ಮಾಡೋದೆ ಕೊಲೆನೆಯ. ಬಡ್ಡಿ ಮಕ್ಳೇ, ಚೆಂಗಲ್ ಬಿಡಿ ಹೆಕ್ಲೆ, ಏನು ಇವ್ರ ಇವ್ರ ಅವ್ರ ರೂಟಿ ರಬ್ಬಜಿರ ರಬ್ಬಜಿರ ಕಟ್ತಾರೆ ಮಾನ್ಗಟ್ಟವ್ರು. ಕಿತ್ತೋದಾರಂತೆ ನಾವು, ನೀವು ಕಿತ್ತೋದವರು, ನಿಮ್ಮ ಮನ ಮರಿತದ. ನಾವು ತಳಿ ಹೆಂಗ್ಸ್ರುಗಳು ಬೈಬಾರ್ದು, ನೊಂದ್ಕೋತಾರೆ ನೊಂದ್ಕೋತಾರೆ ಏನಾರ ಅನ್ಕೋತಾರೆ, ಹೆಂಗೋ ಆಡ್ಕೊಂಡು ಹೋಗ್ಲಿ ಅಂತ ಅಂದ್ರೆ ಊರ ಕೈಲೆಲ್ಲ ಉಗಿಸ್ತಾಕೋತಾರೆ ನಮಗೆ. ಇವ್ರು ಇರ್ತೀರಿ ಹಿಂಗೆ ಬಿಟ್ಕೊಂಡವ್ರೆ, ಇವ್ರು ಇರ್ತೀರಿ ಹಿಂಗೆ ಬಿಟ್ಕೊಂಡವ್ರೆ, ನಮ್ಗೆ ಮರ್ಯಾದೆ ಹೋಗಿಸ್ತಿದ್ರಿ ನಮಗೆ. ನಮ್ಗೆ ಆಗಿದ್ದೆಲ್ಲ ಆಗೋಗದೆ, ನಿಮ್ಮಿಬ್ರು ಕೊಲೆ ಮಾಡದೆ ಒಂದು ಕೆಲಸ ಲಾಸ್ಟ್ನೇ ಕೆಲಸ ಅಷ್ಟೀಯ ಬಲ. ಅದೇನು ಬೊಗಳ್ದೆ ಅವನ ಜೊತೆಗೆ, ಅವು ಎಷ್ಟು ಬೊಗಳಿದ್ರು ಅಷ್ಟೇ.
ಯಾಕ ಯಾಕ ನೋಯ್ತ್ನೆ ಒಡೆ ಮಾತಾಡ್ಸ್ಬೇಡಕತ್ತ ನೀನು. ಒಡಿ ಹೋಗಿ ಮಾತ್ರ ಹಿಡ್ಕೊಳ್ಳಿಲ್ಲ, ಈಗ ಬಂದು ಹಿಡ್ಕತಿದಿ. ಒಡೆ ಮಾತಾಡ್ಸ್ಬೇಡ ನೀನು. ಆ ನಾನೆನ್ನೆ ಮಾಡನಿ, ನನಗೂ ಒಡಗಿಡ್ಬಿಟ್ರೆ ಅಂತ ಎದುರ್ಕೊಬಿಟ್ಟೆ ಕಣೆ. ಅಕ್ಕಿಲ್ಲ ಬುಡಕಿಲ್ಲ ನಾನು ಮಾತ್ರ. ನಾನು ಯಾಕೆ ಸಮೇಸನೆ, ನಾನು ಸೀಟ್ ಬಂದಿದ್ದ ಸಮೇಸಕ್ಕೆ ಸಮೇಸಕ್ಕೆ ಏನೂ ಇಲ್ಲ.
ಅಂದ್ರೆ ಈಗ.
ಇಲ್ಲೇ ಅದೇ ಬಾವ ಮುಂದುವರಿಯುವುದು. ನೋಡ್ರಪ್ಪ ನೋಡಿ, ನಾನು ಏನ್ ತಿಳ್ಕೊಬಿಟ್ಟಿದಾರು, ನಾನು ಹೊಡೆದ್ಬಿಟ್ರೆ ಎದುರ್ಕೊಬಿಡ್ತಾವೆ ಅನ್ಕೊಂಡಿದ್ದೀರಾ? ನಾನು ಎದುರ್ಕೊಳ್ಳೋಳಲ್ಲ, ಇವ್ರಿಗೊಂದು ಗತಿ ಕಾಣಿಸ್ತೀನಿ. ಗತಿ ಕಾಣಿಸ್ದಾಗ ನಿಮ್ಗೆ ಗೊತ್ತಾಯ್ತದೆ ಯಾರು ಮಾಡಿದ್ದು ಏನು ಅಂತ. ನಾನು ಹೇಳ್ಬಿಟ್ಟು ಮಾಡಲ್ಲ, ಮಾಡ್ಬಿಟ್ಟು ಹೇಳೋದು. ಏನಂತೀರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಹಳೆಯ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.